ಡಿಫಿಟೆಡ್ ಕ್ಯಾಂಡಿಡೇಟ್ ಆಗಿದ್ದಂಥವರು ಒಂದು ಬ್ಲಾಕ್ ಅಧ್ಯಕ್ಷರಾಗಿದ್ದರು. ಅದು ಪಕ್ಷದ ವತಿನಲ್ಲಿ ಅದು ಸರಿಯಲ್ಲ ಅಂತ ಹೇಳಿ ತೀರ್ಮಾನ ಮಾಡಿದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರು ಮುಂದಿನ ಚುನಾವಣೆ ಆಗೋವರೆಗೂ ಅವರೇ ನಾಯಕರು.
ನಮ್ಮ ನಾಯ್ಡುರವ್ರು ಫೋನ್ ಮಾಡಿದ್ರು, ನಾಳೆ ಹನ್ನೆರಡು ಗಂಟೆ ಹೊತ್ತಿಗೆ ಬರ್ಬೇಕು ಸರ್ ಅಂತೇಳಿ. ನಾನು ಅವ್ರ ಆಜ್ಞೆಗೆ, ಅವ್ರು ಏನು ಕರೀತಾರೋ ಅವರೇ ನಮ್ಮ ಲೀಡರ್. ಇಲ್ಲಿ ಯಾವಾಗ ಕರೆದ್ರು ಸಹಿತ ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್.
ಕೆಂಪೇಗೌಡರ ಹೆಸರಿದೆಯೋ ಅದೇ ತರ ಡಿ ಕೆ ಶಿವಕುಮಾರ್ ಹೆಸರು ಇರುತ್ತೆ ಅಂತ ನಾನು ಎಲ್ಲರಿಗೂ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಎರಡು ವರ್ಷ ಬಿಟ್ಟು ನೋಡಿ, ಅವರು ಬೆಂಗಳೂರಿಗೆ ಮುಂದಿನ ವರ್ಷ ಏನು ಡಿ ಕೆ ಶಿವಕುಮಾರ್ ಸಾಹೇಬರು ಬೆಂಗಳೂರು ಕಟ್ಟಿದ್ರಪ್ಪ ಅನ್ನೋ ಹೆಸರು ಬರ್ಬೇಕು. ಕೆಂಪೇಗೌಡರು ಸಾಹೇಬ್, ಕೆಂಪೇಗೌಡರು ಹಿಂದಿನವರಾದ್ರು. ಈಗ ಎರಡನೇದೇನಂದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರ ಹೆಸರಿತ್ತು ಟೂ ತೌಸಂಡ್ ಒನ್ ಅಲ್ಲಿ. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಕೆ- ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಇಡೀ ಬೆಂಗಳೂರು ಹೆಸರು ಏನ್ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿದ ತಕ್ಷಣ ಅವರು ಪ್ರತಿಯೊಬ್ಬರು ಲೀಡರ್ನು, ಪ್ರತಿಯೊಬ್ಬರು ಅಪೋಸಿಷನ್ ಸಮೇತ ಅವ್ರು ಹೊಗಳೇ ಹೊಗಳಿಲ್ಲಪ್ಪ, ಡಿ ಕೆ ಒಳ್ಳೆ ಹೆಸರು ಮಾಡಿದೆ ಅಂತ ಪ್ರತಿಯೊಬ್ಬರು ಹೇಳ್ಕೊಂತಾರೆ.
ಕನಕಪುರದ ಬಂಡೆ, ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತ್ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ವಿ ರಘುನಾಥ್ ನಾಯ್ಡುರವರ ನೇತೃತ್ವದಲ್ಲಿ ಕತ್ರಿಗುಪ್ಪೆ ಕಾಂಗ್ರೆಸ್ ಕಚೇರಿಯಲ್ಲಿ ಅದ್ದೂರಿಯಾಗಿ ಕೇಕನ್ನು ಕತ್ತರಿಸುವ ಮೂಲಕ ಬಿರಿಯಾನಿಯನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪದ್ಮನಾಭನಗರ ಕ್ಷೇತ್ರ ಉಸ್ತುವಾರಿಗಳಾದ ಮದನ್ ಪಟೇಲ್ ರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶಿವರಾಮೇಗೌಡರು, ಪವನ್ ಕುಮಾರ್ ರವರು, ಮಹಮ್ಮದ್ ಅಕ್ಬರ್ ರವರು, ಹರೀಶ್ ಬಾಬು, ಕೆ ಮಹದೇವ್, ಅನ್ಸರ್ ಪಾಷಾ ರವರು, ನವೀನ್ ಕುಮಾರ್, ಕಾರ್ತಿಕ್, ಗಿರೀಶ್, ಸುಲೋಚನಾ, ಪುಷ್ಪ ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರುಗಳು, ಮಹಿಳಾ ಕಾಂಗ್ರೆಸ್ ಮುಖಂಡರು, ಯೂತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳು ಪಾಲ್ಗೊಂಡು ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು.
ಒಬ್ಬ ಡಿಫಿಟೆಡ್ ಕ್ಯಾಂಡಿಡೇಟ್ ಆಗಿದ್ದಂಥವರು ಒಂದು ಬ್ಲಾಕ್ ಅಧ್ಯಕ್ಷರಾಗಿದ್ದರು. ಅದು ಪಕ್ಷದ ವತಿನಲ್ಲಿ ಅದು ಸರಿಯಲ್ಲ ಅಂತ ಹೇಳಿ ತೀರ್ಮಾನ ಮಾಡಿದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರು ಮುಂದಿನ ಚುನಾವಣೆ ಆಗೋವರೆಗೂ ಅವರೇ ನಾಯಕರು.
ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಆಗಬೇಕು. ನಾನು ಅದನ್ನೇ ಹೇಳಿದೆ, ನೋಡಿ ರಘುನಾಥ್ ನಾಯ್ಡು ಅವರೇ, ತಾವು ಮುಂದಿನ ಚುನಾವಣೆಯವರೆಗೆ ಮುಂದಿನ ಚುನಾವಣೆಗೆ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದಲ್ಲ, ನಾವು ಪಕ್ಷವನ್ನು ಎಷ್ಟು ಗಟ್ಟಿ ಮಾಡ್ತೀವಿ, ನಿಮ್ಮ ಸಾಮರ್ಥ್ಯ. ಇಲ್ಲಪ್ಪ ರಘುನಾಥ್ ನಾಯ್ಡು ಅವರು ಇಲ್ಲದೆ ಇಲ್ಲಿ ಏನು ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ರೆ ನೀವೇ ನೆಕ್ಸ್ಟು ಇಲ್ಲಿ ಕ್ಯಾಂಡಿಡೇಟ್ ಆಗ್ತೀರಾ. ಆ ರೀತಿಯಾಗಿ ನೀವು ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು. ಕರೆದು ಕೇಳಿದೆ, ಅಲ್ರಿ ರಘುನಾಥ್ ನಾಯ್ಡು ಅವರೇ, you are the leader of this Padmanabha Nagar ಕ್ಷೇತ್ರ, ನೀವು ಕರೀರಿ, ನೀವು ಎಲ್ಲರನ್ನೂ ಕರೀರಿ, ಯಾರು ಹಳಬರಿದ್ದಾರೆ ಹೊಸಬರಿದ್ದಾರೆ, ಯಾರು ಮನಸ್ಸಿಗೆ ಬೇಸರ ಮಾಡ್ಕೊಳ್ಳೋದು ಬೇಡ, ಎಲ್ಲರನ್ನೂ ಕರೆದು ಕೂತ್ಕೊಂಡು ಎಲ್ಲರನ್ನೂ ಸಮಾಧಾನವಾಗಿ ಕರ್ಕೊಂಡು ಹೋಗಿ. ಇಬ್ಬರು ಯುವಕರನ್ನ ನಮ್ಮ ನಾಯಕರು ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದ್ದಾರೆ, ಪವನ್ ಮತ್ತು ಅಕ್ಬರ್ ಅವ್ರನ್ನ ಕರೀರಿ. ಅವ್ರನ್ನ ಯುವಕರಿದ್ದಾರೆ, ಅವ್ರಿಗೆ ನೀವು ಧೈರ್ಯ ಕೊಡಿ, ಅವ್ರಿಗೆಲ್ಲ ರೀತಿ ಸಹಕಾರ ಕೊಡಿ, ಯಾವ ರೀತಿ ಮುಂದೆ ಹೋಗ್ಬೇಕು ಅನ್ನೋದನ್ನ ನೀವೆಲ್ಲರೂ ಮಾಡಿ. ಈಗ ಬಹಳಷ್ಟು ಹಳಬರು ನಮ್ಮ ಮಹಾದೇವ ಆಗಲಿ ಇನ್ನೊಬ್ರು ಎಲ್ಲರನ್ನೂ ಕರೀರಿ, ಲಕ್ಷ್ಮೀಪತಿ ಅಂತ ಹಿರಿಯರಿದ್ದಾರೆ, ನೀವೆಲ್ಲರೂ ಕೂತ್ಕೊಂಡು ಅವ್ರಿಗೆ ನೀವು ಹೆಚ್ಚಿನ ಶಕ್ತಿಯನ್ನು ಕೊಡಿ. ಇಲ್ಲಪ್ಪ ಹಿಂಗೆ ಮಾಡ್ರಿ, ನೀವು ಓಡಾಡಿ, ಯಾರ್ಯಾರು ಹಳಬರಿದ್ದಾರೆ ಅವ್ರ ಮನೆಗಳಿಗೆ ಹೋಗಿ ಎರಡು ಸಲ ಮೂರು ಸಲ ಹೋಗಿ ಅವ್ರನ್ನ ಮನವೊಲಿಸಿ ವಾಪಸ್ ಕರ್ಕೊಂಬನ್ನಿ.
ಯಾರು ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿರ್ತಾರೋ ಅವರೇ ಮುಂದಿನ ಚುನಾವಣೆವರೆಗೂ ಕ್ಯಾಂಡಿಡೇಟ್ ಅಂದ್ರೆ ನೀವು ಬರೀ ಹಿಂಗೆ ಮಾಡ್ಕೊಂಡಿರಿ ಬೇರೆಯವರಾಗ್ಲಿ ಅಂತ ಅರ್ಥ ಅಲ್ಲ. ಚಾಲೆಂಜ್ ಮಾಡಿ ನೀವು ಮುಂದಕ್ಕೆ ಬನ್ನಿ ಅಂತ ಹೇಳ್ತಾ ಇರೋದು ಅವರು. ನಮ್ಮ ನಾಯಕರು ರಘುನಾಥ್ ನಾಯ್ಡು ಅವರು ಇಲ್ಲಿ ಇದ್ದಾರೆ. ಅವ್ರ ಜೊತೆನಲ್ಲಿ ಎರಡು ಎಡಗೈ ಬಲಗೈ ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಯುವಕರಿದ್ದಾರೆ. ನಮ್ಮ ನಾಯ್ಡುರವ್ರು ಫೋನ್ ಮಾಡಿದ್ರು, ನಾಳೆ ಹನ್ನೆರಡು ಗಂಟೆ ಹೊತ್ತಿಗೆ ಬರ್ಬೇಕು ಸರ್ ಅಂತ ಹೇಳಿ. ನಾನು ಅವ್ರ ಆಜ್ಞೆಗೆ ಅವ್ರು ಏನ್ ಕರೀತಾರೋ ಅವರೇ ನಮ್ಮ ಲೀಡರ್ ಇಲ್ಲಿ. ಯಾವಾಗ ಕರೆದ್ರು ಸಹಿತ ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್. ಇವತ್ತು ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಕೇಕ್ ಕಟ್ಟೋದು ಕಟ್ ಮಾಡೋದ್ರ ಮೂಲಕ ಅವರು ನೂರು ವರ್ಷ ಬಾಳ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲ ಕಾರ್ಯ ಗೌರವಗಳನ್ನ ಬದಿಗೊತ್ತಿ ಡಿ ಕೆ ಶಿವಕುಮಾರ್ ಅವರೆಲ್ಲೇ ಇರ್ಲಿ, ನಾವು ನಿಮ್ ಪರ ಇದ್ದೀವಿ.
ಮೊದಲನೇದಾಗಿ ನಮ್ಮ ರಾಜಕೀಯ ಗುರುವಾದಂಥ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಮೊದಲನೇದಾಗಿ ನಾನು ಅವರು ಮುಂದಿನ ಸಲ ಈ ವರ್ಷಕ್ಕೆ ಉನ್ನತ ಹುದ್ದೆಯಲ್ಲಿ ಬಂದು ಬರಬೇಕು ಅಂತ ಈ ಕಾಂಗ್ರೆಸ್ ಇವತ್ತಲ್ಲ, ನಾನು ಲಾಸ್ಟ್ ಟೈಮ್ ಮೂರು ವರ್ಷದಿಂದ ಕೇಳ್ಕೊತಾ ಇದ್ದೀನಿ. ಆ ಉನ್ನತ ಹುದ್ದೆಗೆ ಬಂದು ಅವರು ಮುಂದಿನ ವರ್ಷ ಆದಷ್ಟು ಬೇಗ, ಹೆಂಗೋ ನೆಕ್ಸ್ಟ್ ಸಿ ಎಂ ಅವರೇ ಅಂತ ಡಿಕ್ಲೇರ್ ಆಗಿದೆ, ಯಾವಾಗ ಆಗ್ತಾರೆ ಆದಷ್ಟು ಬೇಗ ಆಗಲಿ ಅಂತ ನಾನು ಬಹಳ ಬೇಡ್ಕೊತಾ ಇದ್ದೀನಿ. ನಾವು ಆದಷ್ಟು ದೇವರುಗಳನ್ನ ನಾನು ಬೇಡ್ಕೊಂಡ ಬೇಗ ಆದಷ್ಟು ಸಿ ಎಂ ಸಿ ಎಂ ಆಗಲಿ ನಮ್ಮ ಸಾಹೇಬ್ರ ಅಂತ ಬೇಡ್ಕೊತಾ ಇದ್ದೀನಿ. ಅವರ ಸಿ ಎಂ ಆಗಿದ ತಕ್ಷಣ ಫಸ್ಟ್ ಇಲ್ಲೇ ಕರೆದು ಫಂಕ್ಷನ್ ಮಾಡೋದು ಏಕೈಕ ವ್ಯಕ್ತಿ ನಾನೇ ಆಗ್ತೀನಿ. ಹಾಗಾಗಿ ಈಗ ಕೆಲವರಿಗೆ ಎಲ್ಲ ಕೆಲವು ಪ್ರಶ್ನೆ, ಕೆಲವರೆಲ್ಲ ಪಾರ್ಟಿಯವರೆಲ್ಲ ಹೇಳ್ತಾರೆ, ಬೇರೆಯವರ ಡಿ ಕೆ ಶಿವಕುಮಾರ್ ಬಂದ್ಮೇಲೆ ಬೆಂಗಳೂರಲ್ಲಿ ಹಾಳಾಗೋಯ್ತು, ಸರಿಯಾಗಿಲ್ಲ ಅಂತ ನಮ್ಮ ಹಿರಿಯ ನಾಯಕರು ಕೆಲವರು ಎರಡು ನಿಮಿಷ ಅದ್ರ ಬಗ್ಗೆ ಹೇಳ್ತೀನಿ. ಈಗ ಯಾರು ಕೆಲವರು ಗೊತ್ತಿಲ್ಲ, ಈಗ ಬೆಂಗಳೂರಲ್ಲಿ ಮೇಲ್ಸೇತುವೆಗಳು ಸುಮಾರು ನೂರ ಹದಿನೆಂಟು ಕಿಲೋಮೀಟರ್ ಬರ್ತಾ ಇದೆ. ಇದು ಬಾಂಬೆಗಿಂತ ಹೈಯೆಸ್ಟ್ ಬೆಂಗಳೂರಲ್ಲಿ ನೂರ ಹದಿನೆಂಟು ಕಿಲೋಮೀಟರ್ ಸರ್. ಎರಡು ಸುರಂಗ ಮಾರ್ಗ ಬಿಟ್ಬಿಟ್ಟು ನೂರ ಹದಿನೆಂಟು ಕಿಲೋಮೀಟರ್ ಓನ್ಲಿ ಫ್ಲೈ ಮೇಲ್ಸೇತುವೆ ನೂರ ಹದಿನೆಂಟು ಕಿಲೋಮೀಟರ್ ರೈಲ್ವೆ ಬಿಟ್ಬಿಟ್ಟು.
ಈಗ ಇಲ್ಲಿಂದ ಈ ರೋಡಲ್ಲೂ ಎರಡು ಎರಡು ಫ್ಲೈಓವರ್ ಬರ್ತದೆ, ಕೆಳಗಡೆ ರೋಡು ಮೇಲ್ಗಡೆ ಫ್ಲೈಓವರ್ ಈ ರೋಡಲ್ಲೂ ಬರ್ತದೆ. Most probably nine to ten months ಆಗುತ್ತೆ ವರ್ಕ್ ಸ್ಟಾರ್ಟ್ ಆಗೋದಕ್ಕೆ. ಫಸ್ಟು ಅಲ್ಲಿ ಸ್ವಲ್ಪ ಇತ್ತು, ಇಲ್ಲಿ ಸ್ವಲ್ಪ ಇತ್ತು. ಸಾಹೇಬ್ರು ಬಂದ್ಮೇಲೆ ಎಲ್ಲೇ ಮೇಲ್ಸೇತುವೆ ಮಾಡ್ಬೇಕಂದ್ರೂ ಮೆಟ್ರೋ ಅವರು ಫಸ್ಟ್ ಫ್ಲೈಓವರ್ ಕೆಳಗಡೆ ಫ್ಲೈಓವರ್ ಮೇಲೆ. ನಾನು ಲಾಸ್ಟ್ ಟೈಮ್ ಸರ್ ತಮ್ಮ ಗೊತ್ತಿಲ್ಲ, ಕರೋನಾ ಸಾಹೇಬ್ರು ಇದ್ರು, ನಿಮ್ಗೆ ನಾ ಪರಿಚಯ ಇಲ್ಲ. ಕನಕಪುರ ರೋಡ್ ಮಾಡ್ಬೇಕಂದ್ರೆ ಸರ್ ಐನೂರ ಐವತ್ತು ಕೋಟಿ ಖರ್ಚಾಗುತ್ತೆ, ದಯವಿಟ್ಟು ನನ್ನ ಮಾತು ಕೇಳಿ. ಒಂದು ಕಿಲೋಮೀಟರ್ ನಮ್ಮ ಸಂಜಯ್ ಥಿಯೇಟ್ರು ನಿಮ್ಮ ಒಕ್ಕಲಿಗರ ಸಂಘದಿಂದ ಸ್ಟ್ರೈಟ್ ಮೇಲ್ಗಡೆ ಎರಡು ಮೀಟರ್ ರೈಸ್ ಆಗುತ್ತೆ. ಫ್ಲೈಓವರ್ ನೈಸ್ ರೋಡ್ ಗಂಟೆ ಬಿಟ್ಬಿಡಿ ಸರ್. ಕೊಲ ರೀ ನಾಯ್ಡು, ನೀವು ಯಾವುದೋ ಕಾಂಟ್ರಾಕ್ಟರ್ಗಳು ನೀವು ಗೊತ್ತಿರೋ ಹೇಳ್ತೀರಾ, ಮೇಲ್ಗಡೆ ಎಲ್ಲ ಮೆಟ್ರೋ ಜನ ಎಲ್ರು ಓಡಾಡ ಸರ್, ನಿಮಗೆ ಗೊತ್ತಿಲ್ಲ ಮುಂದೆ ಗೊತ್ತಾಗುತ್ತೆ ಸರ್ ಅಂತ ಹೇಳಿದೆ. ಇವತ್ ಇವತ್ತೇನು ಅದೇನ ಮಾಡಿದ್ರೆ ಕನಕಪುರ ರೋಡ್ ಅವತ್ತೇನೆ ನಂಬರ್ ಒನ್ ಆಗಿರೋದು. ಯಾವತ್ತು ನಮ್ಮ ಐದಾರು ವರ್ಷಕ್ಕೆ ಮುಂಚೆನೆ ಬರೀ ಐನೂರ ಐವತ್ತು ಕೋಟಿ ಎಕ್ಸ್ಟ್ರಾ ಕಾಸ್ಟ್ ರೆಡಿ ಮಾಡಿದ್ರು. ಬೇಡ ಅಂತ ಕೆಲವು ಅಧಿಕಾರಿಗಳು ಮಿಸ್ಗೈಡ್ ಇಂದ ಅದು ಹಾಳಾಗೋಯ್ತು. ಇಲ್ಲಾಂದ್ರೆ ಅವತ್ತು ಏನ್ ಒಕ್ಕಲಿಗರ ಸಂಘದ ಅವತ್ತಿದ್ರೆ ಪಂಚಗಿಲ್ಲೊಂದು, ಕೋನಗುಂಟೆ ಹತ್ರ ಒಂದು, ಆ ಮುಂದಕ್ಕೆ ಮೂರು ಸ್ಟಾಪಿಂಗ್ ಇರೋದು, ಎಲ್ಲ ಜನ ಆರಾಮಾಗಿ ಮಾರ್ಕೆಟ್ ಬಿಟ್ಟಿದ ತಕ್ಷಣ ಹತ್ತು ನಿಮಿಷ ನೈಸ್ ಹೊಡಿ, ಹನ್ನೊಂದು ನಿಮಿಷ ನೈಸ್ ಹೊಡಿದವರು. ಈಗ ಅದೇ ತರ ಒಂದು ಫ್ಲೈಓವರ್ ಬರ್ತಾ ಇದೆ, ನಿಮ್ಗೆ ಮೋಸ್ಟ್ಲಿ ಗೊತ್ತಿಲ್ಲ ಅನ್ಸ್ತದೆ ಕೆಲವರಿಗೆ. ಪೈಪ್ ಲೈನ್ ನಮ್ಮ ಏನ್ ಜೆ ಪಿ ನಗರ ರೋಡ್ ಇದೆ, ರಿಂಗ್ ರೋಡ್ ಇದೆ, ಅಲ್ಲಿಂದ ಹೇಳ್ಕೊಂಡು ನೈಸ್ ರೋಡ್ ಗಂಟ ಪೈಪ್ ಲೈನ್ ಮೇಲೆ ಒಂದು ಫ್ಲೈಓವರ್ ಆಗ್ತಾ ಇದೆ. ಸಾಹೇಬ್ರು ಮಾಡ್ತಾ ಇದ್ದಾರೆ. ಇನ್ನೊಂದು ಮೂರು ತಿಂಗಳಲ್ಲಿ ಮೋಸ್ಟ್ಲಿ ಟೆಂಡರ್ ಕೊಡುತ್ತೆ. ಒಳ್ಳೆ ದೊಡ್ಡ ಕಂಪ್ನಿ ಕೊಟ್ಬಿಟ್ಟು ನಾನು ಆದಷ್ಟು ಸಾಹೇಬ್ರು ಸರ್ ಆದಷ್ಟು ಎಲ್ ಎನ್ ಟಿಗೆ ಕರ್ಸ್ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು. ಅದಾಗ್ಲಿ ಜೆ ಸಿ ರೋಡ್ ಆಗ್ಲಿ, ಇದೆಲ್ಲ ಕೆಲಸ ಸ್ಟಾರ್ಟ್ ಆದ್ರೆ ಬೆಂಗಳೂರಲ್ಲಿ ಏನ್ ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ ಜನಗಳೀಗ. ಅಷ್ಟಕ್ಕೆ ಮೂರು ವರ್ಷ ಕೆಲಸ ಸ್ಟಾರ್ಟ್ ಆಗಿದ ತಕ್ಷಣ ಪ್ರತಿಯೊಬ್ಬರು ಡಿ ಕೆ ಸಾಹೇಬ್ರನ್ನ ಹೊಗಳ್ತಾರೆ. ಈಗ ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಮಾಡೋ ಉದ್ದೇಶ ಇವತ್ತೇ ಆರ್ಡರ್ ಮಾಡಿದ್ರು. ಕಾರಣ ಏನ್ ಗೊತ್ತಾ? ಅದು ಇವತ್ತು ಹುಟ್ಟದಬ್ಬ, ಇವತ್ತೇ ಮಾಡಬೇಕು ಅಂತ ಇವತ್ತಿಂದಾನೇ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ. ಕೆಲವರಿಗೆಲ್ಲ ಗೊತ್ತೋ ಗೊತ್ತಿಲ್ಲ, ಗ್ರೇಟರ್ ಬೆಂಗಳೂರು ಇವತ್ತಿಂದ ಆರ್ಡರ್ ಆಗಿದೆ. ಅದು ಓನ್ಲಿ ನಮ್ಮ ಸಾಹೇಬ್ರ ಕನಸು. ಆ ಗ್ರೇಟರ್ ಬೆಂಗಳೂರಲ್ಲಿ ಏನ್ ಬಿ ಬಿ ಎಂ ಬೇಕಿತ್ತೋ ಕೆಲವರಿಗೆಲ್ಲ ಈ ಸಮಸ್ಯೆಗಳ ಅರ್ಧಕ್ಕರ್ಧ ಅದರಿಂದ ಬಗೆಹರಿತದೆ. ಅದ್ರ ಬಗ್ಗೆ ಕೆಲವರಿಗೆಲ್ಲ ಮುಂದೆ ಕೇಳಿದ ಇದೆಲ್ಲ ನಮ್ಮ ಸಾಹೇಬ್ರಿಗೋಸ್ಕರ ಅವರು ಇದು ಒಂದು ಬೆಂಗಳೂರಿನ ಒಂದು ಲೆವೆಲ್ ತರಬೇಕು. ಅದೇ ತರ ಸೌತ್ ಏರ್ಪೋರ್ಟ್ ಆಲ್ಮೋಸ್ಟ್ ಅಲ್ಲಿ ಅನೌನ್ಸ್ ಆಗುತ್ತೆ, ಸೌತ್ ಅಲ್ಲಿ ಏರ್ಪೋರ್ಟ್ ಬಂದೇ ಬರುತ್ತೆ, ಅದು ಕನಕಪುರ ರೋಡಲ್ಲಿ ಬರುತ್ತೆ. ಅವ್ರೇನಂದ್ರೆ ಒಂದು ಹೆಜ್ಜೆ ಇಟ್ಟ ಮೇಲೆ ಇನ್ನು ನೂರು ವರ್ಷ ಆದ್ರೂ ಈಗ ಏನ್ ಕೆಂಪೇಗೌಡರು ಬೆಂಗಳೂರು ಕಟ್ಟಿದಾರೋ ಅದೇ ತರ ಅವ್ರ ಹೆಸರು ಮಾಡ್ಬೇಕಂತ ಅನ್ಕೊಂಡಿದ್ದಾರೆ. ಕೆಲವರಿಗೆಲ್ಲ ಗೊತ್ತಿಲ್ಲ, ಹೇಗೆ ಇವತ್ತು ಬಂದಿದ ತಕ್ಷಣ ಆವತ್ತೇ ತಕ್ಷಣಕ್ಕೆ ಆಗೋದಿಲ್ಲ. ಏನ್ ಬೆಂಗಳೂರು ಕೆಂಪೇಗೌಡರ ಹೆಸರು ಇದೆಯೋ ಅದೇ ತರ ಡಿ ಕೆ ಶಿವಕುಮಾರ್ ಹೆಸರು ಇರುತ್ತೆ ಅಂತ ನಾನು ಎಲ್ಲಾರ್ಗೂ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಎರಡು ವರ್ಷ ಬಿಟ್ಟು ನೋಡಿ, ಅವರು ಬೆಂಗಳೂರಿಗೆ ಮುಂದಿನ ವರ್ಷ ಏನು ಡಿ ಕೆ ಶಿವಕುಮಾರ್ ಸಾಹೇಬರು ಬೆಂಗಳೂರು ಕಟ್ಟಿದ್ರಪ್ಪ ಅನ್ನೋ ಹೆಸರು ಬರ್ಬೇಕು. ಕೆಂಪೇಗೌಡರು ಸಾಹೇಬ್, ಕೆಂಪೇಗೌಡರು ಹಿಂದಿನವರಾದ್ರು. ಈಗ ಎರಡನೇದೇನಂದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರ ಹೆಸರಿತ್ತು ಟೂ ತೌಸಂಡ್ ಒನ್ ಅಲ್ಲಿ. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಇಡೀ ಬೆಂಗಳೂರು ಹೆಸರು ಏನ್ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿದ ತಕ್ಷಣ ಅವರು ಪ್ರತಿಯೊಬ್ಬರು ಲೀಡರ್ನು ಪ್ರತಿಯೊಬ್ಬರು ಅಪೋಸಿಷನ್ ಸಮೇತ ಅವ್ರು ಹೊಗಳೇ ಹೊಗಳ್ತಿಲ್ಲಪ್ಪ ಡಿ ಕೆ ಒಳ್ಳೆ ಹೆಸರು ಮಾಡ್ದೆ ಅಂತ ಪ್ರತಿಯೊಬ್ಬರು ಹೇಳ್ಕೊಂತಾರೆ. ಅವರಿಂದ ಮುಂದಿನ ನೂರು ವರ್ಷ ಹಿಂಗೆ ಬದುಕು ಬಾಳ್ಲಿ, ಮುಂದಿನ ನೂರು ವರ್ಷದವರೆಗೂ ಇದೇ ತರ ನಾವು ಜೊತೆಗಿದ್ಬಿಟ್ಟು ಮಾಡೋಣ. ಅವ್ರು ಆದಷ್ಟು ಬೇಗ ಉನ್ನತ ಹುದ್ದೆಯಲ್ಲಿ ಹೆಂಗು ನೆಕ್ಸ್ಟ್ ಸಿ ಎಂ ಆಗ್ತಿದ್ರೆ ಬೇಗ ಆಗ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರ್ಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ ಎಲ್ಲರ ಪರವಾಗಿ.
ಇವತ್ತಿನ ಕಾರ್ಯಕ್ರಮ ತಮಗೆಲ್ಲ ತಿಳಿದಂತೆ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬವನ್ನ ನಮ್ಮ ಪದ್ಮನಾಭ ಪದ್ಮನಾಭನಗರ ಕ್ಷೇತ್ರದಲ್ಲಿ ಆಚರಿಸ್ತಾ ಇರೋದು ತುಂಬ ತುಂಬ ಸಂತೋಷದ ವಿಚಾರ. ಈ ಕಾರ್ಯಕ್ರಮನ ಆ, ಆಯೋಜಿಸಿದಂಥ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರು ಈ ಕಾರ್ಯಕ್ರಮನ ಆಯೋಜಿಸಿ ಎಲ್ಲ ಮುಖಂಡರನ್ನು, ಹಾಗೆ ನಮ್ಮ ಇಲ್ಲಿ ಬಂದಿರೋಂಥ ನಮ್ಮ ಎಲ್ಲ ಮುಖಂಡರು, ಎಲ್ಲ ಶ್ರೀರಾಮೇಗೌಡರು, ಮಾಜಿ ಸಂಸದರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿರೋದು ತುಂಬಾ ಸಂತೋಷ. ಹಾಗೆ ನಮ್ಮ ರಘುನಾಥ್ ನಾಯ್ಡು ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಭ್ಯರ್ಥಿಯಾಗಿ ಆಗಲೇ ಎರಡು ವರ್ಷ ಆದ್ರೂ ಆಫೀಸು ನಡೆಸ್ಕೊಂಡು, ಅದೇ ಕಾಂಗ್ರೆಸ್ ಆಫೀಸು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಓಪನ್ ಮಾಡಿದಂತ ಆಫೀಸು ಈಗೂ ಚಾಲ್ತಿಯಲ್ಲಿ ಇರ್ತದೆ, ಇನ್ನು ಮುಂದಕ್ಕೂ ಚಾಲ್ತಿಯಲ್ಲಿ ಇರ್ತದೆ.
ನಮ್ಮ ಸಾಹೇಬ್ರದ್ದು ಬರ್ತಡೇ, ಡಿ ಕೆ ಸಾಹೇಬ್ರದ್ದು. ಅವ್ರಿಗೆ ಪದ್ಮನಾಭ ಕ್ಷೇತ್ರದಲ್ಲಿ ನೇತ್ರದಲ್ಲಿ ರಘುನಾಥ್ ನೇತ್ರದಲ್ಲಿ ಇಲ್ಲಿ ವರ್ಷ ವರ್ಷ ಸಾಹೇಬ್ರದ್ದು ಬರ್ತಡೇ ಮಾಡ್ತಾ ಇದ್ದಾರೆ. ರಘುನಾಥ್ಗೆ ಪದ್ಮನಾಭ ಕ್ಷೇತ್ರ ಎಲ್ಲ ಜನ ಸೇರ್ಕೊಂಡು ಅವ್ರ ಶಕ್ತಿ ಕೊಟ್ಕೊಂಡು ಇದೇ ತರ ಮಾಡ್ಕೊಂಡು ಹೋಗ್ಲಿ, ಮ- ನಾಳೆ ಮುಂದೆ ಒಳ್ಳೆ ದಿವಸ ಆಗ್ತದೆ ಹೇಳಿ ಹೇಳ್ತಿದ್ದೀನಿ.
ಇವತ್ತು ಡಿ ಕೆ ಶಿವಕುಮಾರ್ ಸರು ಹುಟ್ಟುಹಬ್ಬದ ದಿನ. ಇವ ಅವರು ತಾಯಿ ಬನಶಂಕರಮ್ಮ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಉನ್ನತವಾದ ಸ್ಥಾನ, ಇನ್ನೂ ಅತಿ ಉನ್ನತವಾದ ಸ್ಥಾನವನ್ನು ಅವ್ರಿಗೆ ಕೊಡಲಿ ಅಂತ ನಾವೆಲ್ಲ ಕೇಳ್ಕೊಳೋಣ. ಇವತ್ತು ಡಿ ಕೆ ಶಿವಕುಮಾರ್ ಸರ್ಗೆ ನಾವು ಕೊಡುವಂಥ ಗಿಫ್ಟು ಇನ್ನೇನು ಇರಲ್ಲ, ಅವ್ರ ಹತ್ರ ಎಲ್ಲ ಇದೆ. ನಾವು ಏನು ಗಿಫ್ಟ್ ಅವರು ಕೊಡೋಕ್ಕಾಗಲ್ಲ. ಆದರೆ ನಾವು ಒಂದು ಗಿಫ್ಟ್ ಅವ್ರು ಕೊಡ್ಬೋದು, ಅವ್ರು ತುಂಬ ಇಷ್ಟ ಆಗುವಂಥ ಗಿಫ್ಟ್ ಏನು ಏನಿರ್ಬೋದು ಹೇಳಿ? ಅವ್ರ ಸ್ಫೂರ್ತಿಯಲ್ಲೇ ಅವ್ರ ಥರ ಪಕ್ಷಕ್ಕೆ ನಿಸ್ವಾರ್ಥಿಯಾಗಿ ಕಷ್ಟಪಟ್ಟು ಕೆಲಸ ಮಾಡಿ ಇವತ್ತೇನು ನಮಗೆಲ್ಲ ಅಧಿಕಾರಕ್ಕೆ ತಂದು ಕೂಡ್ಸೋರಲ್ವಾ, ಈ ಅಧಿಕಾರನ ಉಳಿಸ್ಕೊಂತೀವಿ ಅಂತ ಅದೊಂದು ಮಾತು, ಒಂದು ಪ್ರತಿಜ್ಞೆ ತಗೊಳೋಣ. ನನ್ನ ಜೊತೆ ಯಾರ್ಯಾರ ಕೈ ಎತ್ತೀರಾ? ಡಿ ಕೆ ಶಿವಕುಮಾರ್ ಸರ್ಗೆ ನಾವು ಕೊಡ್ತಾ ಇರೋ ಇದು birthday gift.
K P C C ಅಧ್ಯಕ್ಷರಾದ ಸರ್ವಧರ್ಮದ ನಾಯಕ ಅಂತ ಹೇಳ್ತೀನಿ ನಾನು. ಏನಕ್ಕೆಂದ್ರೆ ಸರ್ವಧರ್ಮದ ನಾಯಕ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಜಾತಿಗೆ, ಮುಸ್ಲಿಮ್ಸ್ ಇರಲಿ, ಕ್ರೈಸ್ತರು ಇರಲಿ, ಹಿಂದೂ ಇರಲಿ, ಯಾವುದೇ ಜಾತಿ ಇರಲಿ, ಎಲ್ಲರೂ ಒಗ್ಗಟ್ಟಾಗಿ ನಡೆದುಕೊಂಡು ಅವ್ರ ಜೊತೆ ಸಂಘಟನೆ ಮಾಡಿಕೊಂಡು ಅವ್ರಿಗೆ ನ್ಯಾಯ ಕೊಡಿಸ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದೇ ಒಂದು ನಾ ನಾಯಕ ಅಂದ್ರೆ ಅದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬ, ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಏನಾದ್ರೂ ಅಧಿಕಾರದಲ್ಲಿದೆ ಅಂದ್ರೆ ಅದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಅವರ ಪರಿಶ್ರಮ, ಹೋರಾಟ, ಅವರ ನಿರಂತರ ಪಕ್ಷಕ್ಕಾಗಿ ದುಡಿದು ಇವತ್ತು ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳೆಯರಿಗೆಲ್ಲ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಎಲ್ಲ ಗ್ಯಾರಂಟಿ ಯೋಜನೆಗಳ ಸರ್ದಾರ ಅಂತಾನೆ ಕರಿಬಹುದು ನಾವು ಡಿ ಕೆ ಶಿವಕುಮಾರ್ ಅವ್ರನ್ನ.
ಮೊದಲಿಗೆ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಅವರ ನೇತೃತ್ವದಲ್ಲಿ, ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲಿ ಇವತ್ತು ವಿಧಾನಸಭಾ, ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಕಚೇರಿ ಮುಂದೆ ಇವತ್ತು ಅವ್ರ ಬರ್ತಡೇ ಆಚರಣೆ ಮಾಡಿದ್ದೀವಿ. ನೂರಾರು ಜನ ಸಂಖ್ಯೆ ಜನ ಬಂದಿದ್ದಾರೆ, ಸಾವಿರಾರು ಜನ ಊಟ ಮಾಡಿದ್ದಾರೆ. ಇವತ್ತು ಅವ್ರದ್ದು ಅವ್ರ ಹುಟ್ಟುಹಬ್ಬ ಆಚರಣೆ ನಮಗೆಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲೇ ಆಚರಣೆ ಅಂತ ನಾವು ಅಂದ್ಕೊಂಡು ನಮ್ಮ ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲಿ ನಡೀತಾ ಇದೆ ಕಾರ್ಯಕ್ರಮಗಳು. ನಾಯ್ಡು ಅವರು ಒಂದು ಮಾತು ಹೇಳಿದ್ದಾರೆ, ಅವರು ಸಿ ಎಂ ಮಾಡೇ ಮಾಡ್ತೀವಿ ಅಂತ. ನಾವು ಅವ್ರ ಹಿಂದೆ ಅದೇ ಹೆಜ್ಜೆ ಇಡ್ತಾ ಇದ್ದೀವಿ. ಅವ್ರೊಂದ್ಸಲ ಸಿ ಎಂ ಆದರೆ ನಾವು ನೋಡೋಣ ಅಂತ ತುದಿ ಕಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಅದು ಯಾವಾಗ ಆಗತ್ತೆ ಅನ್ನೋದು ಅತಿ ಶೀಘ್ರದಲ್ಲೇ ಗೊತ್ತಾಗ್ಬೋದು. ಅವತ್ತಿನ ದಿನ ಮತ್ತೆ ಮಾತಾಡೋಣ.
ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ, ಕನಕಪುರದ ಬಂಡೆ ಅಂತ ಹೆಸರುವಾದಿಯಾದಂತಹ, ಮತ್ತು ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಅಂತ ಕರೆಸ್ಕೊಳ್ಳುವಂತಹ, ಮತ್ತು ರಣರಂಗದ ರಣಧೀರ ಅಂತಲೇ ಹೇಳ್ಬೋದು, ಆ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬನ ಸನ್ಮಾನ್ಯ ವಿ ರಘುನಾಥ್ ನಾಯ್ಡುರವರು ಸಾವಿರಾರು ಜನಕ್ಕೆ ಒಂದು ನಾನ್ ವೆಜ್ ಊಟ ಹಾಕ್ಸೋ ಮುಖಾಂತರ ಹಬ್ಬದ ರೀತಿ ಆಚರಿಸ್ತಾ ಇದ್ದೀವಿ.